ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಬ್ರಿಡ್ಜ್ ಅಂತ ಹೇಳ್ತಾ ಇದ್ದೀರೋ ನೋಡ್ರಿ ನೀವು ಬಿ ಜೆ ಪಿ ಜೆ ಡಿ ಎಸ್ ಬ್ರಿಡ್ಜು ಅಂದ್ರೆ ಬಟ್ ಇಲ್ಲಿ ವಾತಾವರಣ ಅಂದ್ರೆ ಕರ್ನಾಟಕಕ್ಕೆ ಡೆಲ್ಲಿಗೆ ಬ್ರಿಡ್ಜ್ ಹಾಕ್ತೀನಿ ಅಷ್ಟೇ ನಾನು ಯಾಕಂದರೆ ಅಲ್ಲಿ ನಡೆಯೋ ಕೆಲಸ ಅಲ್ಲಿ ಏನು ಒಂದು ವಾತಾವರಣ ಇದೆಯೋ ಅದು ಕರ್ನಾಟಕದಲ್ಲಿ ಏನಿದೆಯೋ ಹಂಗಲ್ಲ ಅಲ್ಲಿ ಬರೀ ಪೇಪರ್ ವರ್ಕು ಪೇಪರಲ್ಲಿ ಏನೇನು ಮಾಡ್ತಿರೋ ಸಂಸದರಾಗಿ ಏನು ಕೊಡ್ತಿರೋ ಅದನ್ನು ನೋಡ್ತಾ ಇರ್ತಾರೆ ಹೊರತು ಹೋಗಿ ಇನ್ಫ್ಲುಯೆನ್ಸ್ ಮಾಡೋದು ಅದು ಇದು ಏನಿಲ್ಲ ಏನಿಲ್ಲ ಏನು ಒಂದು ಪ್ಲ್ಯಾನಗಳು ಸ್ಟೇಟಿಂದ ಕಳಿಸ್ತಾರೋ ಸೆಂಟರ್ಗೆ ಅದನ್ನು ಫಾಲೋ ಅಪ್ ಮಾಡಬೇಕಾಗಿರೋದು ಜವಾಬ್ದಾರಿ ಸಂಸದರಿಗಾಗಿರುತ್ತೆ ಆ ಪರಿಸ್ಥಿತಿಯಲ್ಲಿದೆ ಇವಾಗಲ್ಲಿ ಯಾಕಂದರೆ ಇನ್ಫ್ಲುಯೆನ್ಸ್ ಅನ್ನೋದಿಲ್ಲ ಮೆರಿಟ್ ಮೇಲೆ ಏನೇನು ಕೆಲಸ ಆಗಬೇಕು ಆ ಕೆಲಸಗಳು ಹಾಕ್ಕೊಂಡು ಹೋಗ್ತಾ ಇರುತ್ತೆ ಬಟ್ ಸಂಸದರಾಗಿ ಅದು ಫಾಲೋ ಅಪ್ ಮಾಡಬೇಕಾಗಿರೋ ಜವಾಬ್ದಾರಿ ನಂದು ಇದು ಏನು ಹೇಳ್ತಾರಲ್ಲ ಟೇಬಲ್ ಟು ಟೇಬಲ್ ಪೋಸ್ಟ್ ಪೋಸ್ಟ್ ಮ್ಯಾನ್ ಹೋಗ್ತಾರಲ್ಲ ಹಂಗೆ ಕೆಲಸ ಮಾಡಿದ್ರೇ ಇಲ್ಲಿ ನಮ್ಮ ಕೋಲಾರ ಜಿಲ್ಲೆಗೆ ಕೆಲಸಗಳಾಗುತ್ತೆ ಅದು ಮಾಡಬೇಕಾಗಿರೋ ಕೆಲಸ ನಂದು ಇವಾಗ ಏನು ಇವಾಗ ಸುಮಾರು ನಾಲ್ಕು ಐದು ದಿನದಿಂದ ಕೋಲಾರ ಜಿಲ್ಲೆಯಲ್ಲಿ ಆ ನಮ್ಮ ಕೋಲಾರ ನಾನು ಏನು ಆಫೀಸ್ ಓಪನ್ ಮಾಡಿದ್ದೀನೋ ಎಲ್ಲ ಸರ್ಕಾರಿ ಆಫೀಸರ್ಸ್ನ ಕರೆದು ಏನೇನು ನಡೀತಾ ಇದೆ ಅಂತ ತಿಳ್ಕೊಂಡು ಕೆಲಸಗಳು ಹೆಂಗೆ ಮಾಡಬೇಕು ಏನು ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಂಡಿದ್ದೀನಿ ನಾನು ಅದಾದಮೇಲೆ ಡಿ ಸಿನ ಮತ್ತು ಎಸ್ ಪಿ ಅವ್ರನ್ನೂ ಮಾತಾಡಿದೆ ನಾನು ಹೇಳಕ್ಕೆ ಒಂದು ಇಷ್ಟಪಡ್ತೀನಿ ನಮ್ಮ ಗೌರ್ಮೆಂಟ್ ಆಫೀಸರ್ಸ್ ಎಲ್ಲರೂ ನಮಗೆ ಸ್ಪಂದನೆ ಮಾಡೋಕ್ಕೆ ಸಿದ್ಧವಾಗಿದೆ ನಮಗೆ ಸಹಾಯ ಮಾಡೋಕ್ಕೆ ಸಿದ್ಧವಾಗಿದೆ ಯಾಕಂದರೆ ಹೆಂಗೆ ನಾವು ಅವ್ರ ಜೊತೆ ಮಾತಾಡ್ತೀವಿ ಏನು ಅವ್ರ ಜೊತೆ ಹೆಂಗೆ ನಡ್ಕೊಳ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗ್ತಾ ಎಲ್ಲರೂ ನೀವು ಏನು ಬೇಕೋ ನೀವು ಹೇಳಿ ಆ ಕೆಲಸ ಮಾಡಿಕೊಡ್ತೀವಿ ನಿಮಗೆ ಅಂತ ಒಂದು ಸ್ಥಿತಿಗೆ ಬಂದಿದೆ ಈ ನಾಲ್ಕೈದು ದಿನದಲ್ಲಿ ಅದೊಂದು ವಿಶ್ವಾಸ ಮಾಡಿಕೊಂಡು ಬಂದಿದೆ ಅವ್ರಿಗೆ ಇದೊಂದು ಹೇಳೋಕ್ಕೆ ನಿಮ್ಗೆ ಇಷ್ಟ ನೀವು ಮೈನಿಂಗಂದು ಇದು ಕಲ್ಲು ಹೋಳಿಯ ಏರಿಯಾ ಮಂಗಳವಾರ ಅವ್ರನ್ನ ಕರೆದಿದ್ದೀವಿ ಮತ್ತು ಡಿ ಸಿ ಅವ್ರನ್ನು ಮಾತಾಡಿದ್ವಿ ಈ ವಿಚಾರದಲ್ಲಿ ಡಿ ಸಿ ಅವರು ಮಂಗಳವಾರ ನೀವು ಏನು ಮಾತಾಡ್ಕೊಂಡು ಬರ್ತೀರೋ ಅದಕ್ಕೆ ಏನು ಮಾಡಬೇಕಾಗಿತ್ತು ಅವ್ನು ದಯವಿಟ್ಟು ನೀವು ಅವ್ರನ್ನ ಜೊತೆ ಮಾತಾಡ್ಕೊಂಡು ನನ್ನ ಜೊತೆ ಬಂದ್ರೆ ಆ ಕೆಲಸ ಮಾಡ್ಕೊಡ್ತೀನಿ ಅಂತ ಹೇಳಿದೆ ನೋಡ್ತೀನಿ ಇವರೆಲ್ಲ ನಿಮ್ಮನ್ನೇ ಬಂದು ಕಾಣ್ತಾರೆ ಎಲ್ಲ ಹಳೆ ಪಾಳ್ಯ ಸುತ್ತಮುತ್ತ ಒಂದು ನಾವೊಂದು ಇಪ್ಪತ್ತೆರಡು ಮೂರಿದೆ ಅಷ್ಟು ಜನ ಒಂದು ಬಂದು ಕಾಣ್ತಾರೆ ಸರಿ ನಿಮ್ಮ ಹತ್ರನೇ ಬರ್ತರೆ ಯೋ ಅವ್ರಿಗೆ ಪ್ರಾಬ್ಲಮ್ ಇರೋದು ಏನು ಪುತ್ರ ಇಲ್ಲ ಹೇಳ್ಬೇಕಂದ್ರೆ ಲೀಗಲ್ ಏನು ಮಾಡ್ತಾ ಇಲ್ಲ ಬರಿ ಕೂರಾರಸ್ಥದಿಂದ ಮಾಡ್ತಾ ಇದಲ್ಲ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಬಿಟ್ಟಾರೆ ಆಫೀಸರ್ಸ್ ಕೇಳಿದ್ರೆ ಏನು ಹೇಳ್ತಾರೆ ಅಂದ್ರೆ ಸರ್ ಲಿಗಲ್ ಲಿಗಲ್ ಅಂತ ಹೇಳ್ತಾರೆ ನಾವು ಕೇಳೋದು ಲಿಗಲ್ ಅಲ್ಲ ಲೀಗಲೈಸ್ ಮಾಡ್ಕೊಳ್ರಿ ರಾಯಲ್ಟಿ ಕಟ್ಟಿದ್ರೆ ನಿಮಗೆ ಬಂದು ಎಲ್ಲರೂ ಹೇಳ್ತಾರೆ ನಿಮ್ಮ ಹತ್ರ ನಾಳೆನೇ ನಾಳೆ ಮಂಗಳವಾರ ಏನು ನಾನು ಮಾತಾಡ್ತೀನಿ ಅದನ್ನ ಒಂದು ಅರ್ಧ ಗಂಟೆ ಮುಂಚೆ ದಯವಿಟ್ಟು ನೀವು ಒಂದು ಐದಾರು ಜನ ಮಾತ್ರ ಕಳಿಸಿ ನೀವು ಒಂದು ಇಪ್ಪತ್ತ್ ಮೂವತ್ತು ಜನ ಕಳಿಸಿದ್ರೆ ಅಲ್ಲಿಗೆ ಗೊತ್ತಾಗುತ್ತೆ ಒಂದು ಐದಾರು ಜನ ಕಳಿಸಿ ನಮ್ಮ ತಾಲೂಕು ಅಧ್ಯಕ್ಷ ನಾರಾಯಣ ಅವರು ಕೃಷ್ಣಣ್ಣ ಇಬ್ಬರು ಬಂದರೆ ಆವಾಗ ಇವ್ರಿಗೂ ಗೊತ್ತಾಗ್ತಾ ಅಲ್ಲಿ ಏನು ನಡೀತಾ ಇದೆ ಅಂತ ಹೆಂಗೆ ಮಾತಾಡಬೇಕಾಗತ್ತೆ ಏನು ಅಂತ ಇದಾಗಿತ್ತು ಮಂಗಳವಾರ ನನ್ನ ಟೈಮ್ ಹೇಳ್ತಿರೋಣ ಒಂದು ಒಂದು ಅರ್ಧ ಗಂಟೆ ಮುಂಚೆ ಬಂದರೆ ನೀವು ಮನೆ ಅದರಲ್ಲ ಕಚೇರಿ ಕೋಲಾರ ಓಲಾರ ಕಚೇರಿ ಯಾಕಂದರೆ ಅಲ್ಲೇ ಎಲ್ಲ ಮಾತಾಡ್ತಾ ಇದ್ದಾರೆ ಅವರು ಬಂದು ಮಾತಾಡಿದಾಗ ಒಂದು ನಿಮಗೂ ಒಂದು ವಿಚಾರ ಗೊತ್ತಾಗುತ್ತೆ ಮತ್ತು ಈ ರಾಷ್ಟ್ರೀಯ ಹೆದ್ದಾರಿಗಳು ಏನಿರುವಾಗ ನಾವು ಒಂದು ಪ್ರೊಪೋಸಲ್ ಕೊಟ್ಟಿದ್ದೀವಿ ಅದು ಏನಾಗಿದೆ ಅಂದರೆ ಸುಮಾರು ಮೂರು ವರ್ಷದಿಂದ ಪ್ರೊಪೋಸಲ್ ಸಂಜೆ ಇದೆ ಅದನ್ನು ಇನ್ನೂ ಫಾಲೋ ಅಪ್ ಮಾಡಿಲ್ಲ ಅಂದರೆ ಮಿನಿಸ್ಟ್ರಿ ಆಫ್ ರೋಡ್ ಟ್ರಾನ್ಸ್ಪೋರ್ಟಲ್ಲಿ ಇದೆ ಪ್ರಾಬ್ಲಮ್ ಏನಾಗಿದೆ ಅಂದರೆ ಪಿ ಎಮ್ ಅವರು ಕೊರೋನಾ ಆದಮೇಲೆ ಏನು ಒಂದು ಹಣಕಾಸು ವ್ಯವಸ್ಥೆ ಇದೆಯೋ ಅದಕ್ಕೆ ನ್ಯಾಷನಲ್ ಹೈವೇ ಅಪ್ಗ್ರಡೇಷನ್ನು ಯಾವುದು ಮಾಡಬೇಡಿ ಅಂತ ಹೇಳಿದ್ದಾರೆ ಅದು ಮೋಸ್ಟ್ಲಿ ಈ ಸೆಷನ್ಸ್ ಆದಮೇಲೆ ಬಜೆಟ್ ಸೆಷನ್ ಏನಿದೆಯಲ್ಲ ಅದಾದ ಮೇಲೆ ಒಂದು ನಿರ್ಧಾರ ತಗೊಂಡು ಅದು ಶುರು ಮಾಡ್ತೀವಿ ಅಂತಿದ್ದಾರೆ ಎರಡು ಹೈವೇಸ್ ಮೂರು ಹೈವೇಸ್ ಕೊಟ್ಟಿದ್ದೀವಿ ಹೊಸಕೋಟೆಯಿಂದ ಮದನ್ಪಲ್ಲಿಗೊಂದು ಈ ಕುಪ್ಪಂಬಿಂದ ಬಾಗೇಪಲ್ಲಿಗೊಂದು ಕುಪ್ಪಂ ಕೆ ಜಿ ಎಫ್ ಬಂಗಾರಪೇಟೆ ಕೋಲಾರ ಚಿಂತಾಮಣಿ ಬಾಗೇಪಲ್ಲಿ ಇನ್ನೊಂದು ಬೇರಿ ಕುತ್ಕೋಟೆಯಿಂದ ಹೊಸೂರಿಗೆ ಅದು ನಿಮ್ಮ ಮಾಲೂರು ಕ್ಷೇತ್ರದೊಳಗೆ ಹೋಗುತ್ತೆ ಸೊ ಇದು ಮೂರು ಜ ಜವಾಬ್ದಾರ್ಟಿಗಳಿಗೆ ಇದು ಬಿಟ್ಟು ರೇಲ್ವೇಸ್ನು ಕೋಲಾರಿಂದ ವೈಟ್ ಫೀಲ್ಡಿಗೆ ಕೇಳಿದ್ದೀವಿ ಯಾಕೆಂದರೆ ಅವ್ರು ಹೇಳಿದ್ದೀವಿ ಕೋಲಾರ್ ನರಸಾಪುರ ಹೊಸಕೋಟೆ ವೈಟ್ ಫೀಲ್ಡ್ ಈ ಲೈನ್ ಏನು ಎರಡು ಸಾವಿರದ ಹನ್ನೊಂದರಲ್ಲಿ ಸ್ಯಾಂಕ್ಷನ್ ಆಗಿದೆ ಇದನ್ನು ಗ್ಯಾರಂಟಿ ನೀವು ಮಾಡಿಕೊಡಬೇಕು ಅಂತ ಹೇಳಿದ್ದೀನಿ ಬಟ್ ಅಲ್ಲಿ ಪ್ರಾಬ್ಲಮ್ ಏನಾಗಿದೆ ಅಂದರೆ ಇಬ್ರು ಶಾಸಕ ನಾಯಕರು ಹೇಳಿದಂಗೆ ಸ್ಟೇಟ್ ಗೌರ್ಮೆಂಟ್ ಹ್ಯಾಸ್ ಟು ಅಕ್ವೈರ್ ದ ಲ್ಯಾಂಡ್ ಆ್ಯಂಡ್ ಗಿವ್ ಇಟ್ ಟು ದ ಸೆಂಟ್ರಲ್ ಗೌರ್ಮೆಂಟ್ ಇವರು ಸ್ಕೀಮ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅವ್ರ ಹತ್ರ ದುಡ್ಡಿಲ್ಲ ಅದಕ್ಕೆ ಆ ಅಕ್ವಜಿಷನ್ ಮಾಡಿಲ್ಲ ನಿತಿನ್ ಗಡ್ಕರಿ ಸಾಹೇಬರು ಪ್ಯಾಲೇಸ್ ಬಂದಾಗ ಅವನು ಹೇಳಿದರು ಸಿ ಎಂ ಡೆಪ್ಯು ಟಿ ಸಿ ಎಂ ಅವರೇ ನೀವು ಲ್ಯಾಂಡ್ ಅಕ್ವಿಸೇಷನ್ ಮಾಡಿಕೊಡಿ ಎರಡು ಲಕ್ಷ ಕೋಟಿ ಅನುದಾನ ಬಿಟ್ಕೊಡ್ತೀನಿ ನಾನು ಅಂತ ಕರೆಕ್ಟಲ್ಲ ಸರ್ ನೀವು ಪ್ಯಾಲೇಸ್ ಗ್ರೌಂಡಲ್ಲಿದ್ದಾಗ ಅದು ಹೇಳಿದ್ದೀನಿ ಅದೇ ಮಾತು ನನಗೆ ನಾನು ಮತ್ತು ಕುಮಾರಣ್ಣ ಹೋದಾಗ ನಿತಿನ್ ಗಡ್ಕರಿ ಸಾಹಿಗೆ ಹೇಳಿದಾಗ ಅದೇ ಹೇಳಿದ್ದೀನಿ ಇಂಥ ಒಂದು ವಿಚಾರಗಳು ಈ ಸ್ಟೇಟ್ ಗೌರ್ಮೆಂಟ್ ಮಾಡ್ತಾರೆ ಅಕ್ವಿಸಿಷನ್ ಮಾಡಿಕೊಟ್ರೆ ನಮಗೆ ಇದಾಗುತ್ತೆ ಮೂರನೇದು ಮಂಜುನಾಥ್ ಗೌಡ್ರು ಹೇಳ್ದಂಗೆ ಸರ್ವಿಸ್ಗಳು ಸರ್ವಿಸ್ ರೋಡ್ ಬಗ್ಗೆ ಈವಾಗಲೇ ಈಗಾಗಲೇ ಕನ್ಸಲ್ಟೆಂಟ್ಸ್ ಯಾರಿದ್ದಾರೋ ಮತ್ತು ಕನ್ಸ್ಟ್ರಕ್ಷನ್ ಕಂಪ್ನೀಸ್ ಯಾರಿದರು ಎಲ್ಲರೂ ಬಂದಿದ್ದರು ಮೂರುವರೆ ಮೀಟರ್ ಸರ್ವಿಸ್ ರೋಡ್ ಮಾಡಿಕೊಡೋಕೆ ರೆಡಿಯಾಗಿದ್ದೀವಿ ಬಟ್ ಆ ಜವಾಬ್ದಾರಿ ಅಲ್ಲಿರೋ ನಾಯಕರಿಗೆ ಬಿಡ್ಕೊಡ್ತೀವಿ ನಾವು ಅವರು ಜವಾಬ್ದಾರಿ ತೊಗೊಂಡ್ರೆ ಮಾಡಿಕೊಡೋಕೆ ನಾವು ರೆಡಿ ಆಗಿದ್ದೀವಿ ದಯವಿಟ್ಟು ಒಂದು ಲೆಟ್ರ್ ಹಾಕಿ ನೀವು ಅಂದರು ನೀವು ಮತ್ತು ಇಲ್ಲಿ ಯಾರ್ಯಾರು ಬಿಡ್ಕೋಬೇಕು ನೀವು ಇಟ್ಕೊಬಂದರೆ ಆ ಪಿ ಡಿ ಪ್ರಾಜೆಕ್ಟ್ ಡೈರೆಕ್ಟರ್ ಇದೆ ಅವ್ರ ಹತ್ರ ಹೋಗಿ ಮಾತಾಡ್ತೀನಿ ತ್ರೀ ಆ್ಯಂಡ್ ಹಾಫ್ ಮೀಟರ್ಸ್ ಸರ್ವಿಸ್ ರೋಡ್ ಎರಡು ಕಡೆನೂ ಮಾಡ್ಕೊಡೋಕ್ಕೆ ನಮಗೆ ಅವಕಾಶ ಇದೆ ಬಟ್ ಪ್ರಾಬ್ಲಮ್ ಏನಂದರೆ ರೈತರು ನಾವು ಯಾವಾಗ ಸರ್ವಿಸ್ ರೋಡ್ ಮಾಡಿ ಇದು ತೆಗಿತೀವೋ ಅಕ್ಕವಾಗಿ ಮಾಡ್ಕೊಂಡು ಬರ್ತಾ ಅವರು ಅಲ್ಲ ಅವ್ರು ಹೇಳಿದ್ದು ಅವ್ರ ಪ್ರಾಬ್ಲಮ್ಸ್ ಅವರು ಹೇಳಿದ್ದು ಸೊ ಅದಕ್ಕೆ ನಾನು ಹೇಳಿದೆ ನಾನು ನಾನು ನಾನೊಬ್ಬನಲ್ಲ ಮಾಲೂರು ಕ್ಷೇತ್ರ ಬಂಗಾರಪೇಟೆ ಕ್ಷೇತ್ರ ಮತ್ತು ಕೆ ಜಿ ಎಫ್ ಅವರು ಎಲ್ಲರೂ ಕರ್ಕೊಂಬರ್ತೀವಿ ಬಟ್ ಫಸ್ಟ್ ಮಾಲೂರು ಮುಗಿಸ್ಕೊಡಿ ನಮಗೆ ಮಾನೂರು ಮುಗಿಸ್ಕೊಂಡಿದ ತಕ್ಷಣ ಬಂಗಾರಪೇಟೆ ಕೆ ಜಿ ಎಫ್ರು ನೋಡಿ ಅವ್ರ ಅನುಭವ ಆಗುತ್ತೆ ನಾವು ಹಿಂಗೆ ಬಿಟ್ಕೊಂಡ್ರೆ ನಮ್ಗೆ ಉಪಯೋಗ ಆಗುತ್ತೆ ಅಂತ ದಯವಿಟ್ಟು ನೀವು ಒಂದು ನಾನು ಸೆಷನ್ಸ್ ಹೋಗಿ ಮುಂಚೆನೆ ಒಂದು ಸರ್ತಿ ಪಿ ಎಫ್ ಪ್ರಾಜೆಕ್ಟ್ ಹೋಗಿ ಆ ಒಂದು ವ್ಯವಸ್ಥೆ ಮಾಡಿ ನಾನು ಇರೋದು ಇಪ್ಪತ್ತು ದಿನದಲ್ಲಿ ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಇನ್ನೊಂದು ಮಾತು ಹೇಳಿದ್ದೀನಿ ಇಬ್ಬರಿಗೂ ಹೇಳಿದ್ದೀನಿ ಒಂದು ಐದು ಎಕರೆ ಜವಾ ಜಾಗ ಕೊಡಿ ಖೇಲೋ ಇಂಡಿಯಾ ಪ್ರಾಜೆಕ್ಟ್ಸ್ ಏನಿದೆಯೋ ಅದನ್ನು ಮಾತಾಡಿದ್ದೀನಿ ನೀವು ಸೆಷನ್ಸ್ ಇದ್ದಾಗ ಬಂದು ನಮಗೆ ಹೇಳಿ ಎಲ್ಲಿ ಲ್ಯಾಂಡ್ ಇದೆಯೋ ಎಲ್ಲಿ ಜಾಗ ಇದೆಯೋ ಇಂಡೋರ್ ಸ್ಟೇಡಿಯಮ್ಸ್ ಮಾಡಿಕೊಡ್ತೀವಿ ನಿಮಗೆ ಯು ಕ್ಯಾನ್ ಅಕಾಮಿಡೇಟ್ ಬ್ಯಾಸ್ಕೆಟ್ಬಾಲ್ ಬ್ಯಾಡ್ಮಿಂಟನ್ ಸ್ವಿಮ್ಮಿಂಗ್ ಪೂಲ್ ಇಂತಹ ಒಂದು ಯಾವುದೋ ಸ್ಪೋರ್ಟ್ಸ್ ನಿಮಗೆ ಅನುಕೂಲವಾಗುತ್ತೋ ಅದನ್ನು ಮಾತ್ರ ಹಾಕಿ ಐದು ಎಕರೆಯಿಂದ ಹತ್ತು ಎಕರೆ ಎಲ್ಲೇ ಇದೆಯೋ ಅದನ್ನೆಲ್ಲ ಯೂನಿಟ್ ಇನ್ನೊಂದು ಏನು ಶ್ರೀನಿವಾಸಪುರದಲ್ಲಿ ಮತ್ತು ಕೋಲಾರ ಮುಳುಬಾಗ್ಲಲ್ಲಿ ಮಾತಾಡಿದ್ದೀವ್ ಮ್ಯಾಂಗೋ ಮತ್ತು ಟೊಮೆಟೊ ಫುಡ್ ಪಾರ್ಕ್ಸ್ ಅಂತ ಏನು ಕೇಳ್ತಿದ್ದಾರೆ ಅದು ಮಾಡೋಕ್ಕೆ ಅಷ್ಟು ಯೂಸ್ಫುಲ್ ಅಲ್ಲ ಅಂತ ನನ್ಕೆ ಬಟ್ ನಾನು ಏನು ಅಂದರೆ ಒಂದು ಸೊಸೈಟಿ ಒಂದು ಮಾಡಿ ಫುಡ್ ಯೂನಿಟ್ಸ್ ನೀವು ಮಾಡಿದ್ರೆ ಆ ಸಬ್ಸಿಡಿ ಏನು ಬರುತ್ತೋ ಆ ಜವಾಬ್ದಾರಿ ನಂದು ಅಂತ ಕೂಡ ಹೇಳಿದ್ದೀನಿ ಯಾಕಂದರೆ ಇವಾಗ ಶ್ರೀನಿವಾಸಪುರದಲ್ಲಿ ಆಲ್ರೆಡಿ ಎರಡು ಮ್ಯಾಂಗೋ ಯೂನಿಟ್ಸ್ ಆಗಿದೆ ಫ್ಯಾಕ್ಟ್ರಿ ಒಂದು ಲೋಕಲ್ ಅವರೇ ಮಾಡಿದ್ದಾರೆ ಒಂದು ಆಂಧ್ರದಿಂದ ಅವರು ಬಂದು ಮಾಡಿದ್ದಾರೆ ಆಂಧ್ರ ಅವರು ಬಂದು ಇಲ್ಲಿ ಮಾಡೋಕ್ಕೆ ಅವ್ರಿಗೆ ಅಷ್ಟು ಅನುಕೂಲ ಆಗುತ್ತೆ ಅಲ್ಲಿ ಎಷ್ಟು ಲಾಭ ಇದೆ ಅಂತ ಯೋಚನೆ ಮಾಡ್ತಾ ಇದ್ದಾಗ ನೀವು ಯಾಕೆ ಮಾಡ್ತಾ ಇಲ್ಲ ಅಂತ ಇದು ಮತ್ತೆ ಇದನ್ನು ಟೊಮೆಟೊ ವಿಚಾರವಾಗಿ ಸಮೃದ್ಧಿ ಮಂಜುನಾಥ್ ಅವರು ಮತ್ತು ಸಿ ಎಂ ಅಶ್ವನಾಥ್ ಇಬ್ಬರೂ ಮಾತಾಡಿದ್ದೀನಿ ಯಾಕೆ ಅಲ್ಲಿ ಮುಳುಬಾಗಿಲಲ್ಲಿ ವಡಪಲ್ಲಿ ಕ್ರಾಸ್ ಇದೆಯಲ್ಲ ಅಲ್ಲಿ ಅಲ್ಲಿನೂ ಟೊಮೆಟೊ ಯೂನಿಟ್ಸ್ ಹಾಕಬೇಕಾಗುತ್ತೆ ಕೋಲಾಲಲ್ಲೂ ಹಾಕಬೇಕಾಗುತ್ತೆ ಇಂಥ ಒಂದು ವಿಚಾರ ನಾನು ಆಗಲ್ಲ ಈಗಾಗಲೇ ಎಲ್ಲ ಈ ಇಪ್ಪತ್ತೈದು ದಿನ ಮೂವತ್ತು ದಿನದಲ್ಲಿ ಎಲ್ಲ ಸಭೆ ಮಾಡಿಟ್ಟಿದ್ದೀನಿ ಬಿ ಬಿ ಕೆ ಜಿ ಎಫ್ ಟು ಪಿ ಜಿ ಎಲ್ ಏನಿದೆ ಅದನ್ನೂ ಮಾತಾಡಿದ್ದೀವಿ ಅದರಲ್ಲಿ ವರ್ಷ ಅಲ್ಲಿ ಯಾರು ಕೆಲಸ ಮಾಡೋದು ಸುಮಾರು ಒನ್ ಅವರ್ ಫೋನಲ್ಲೇ ಮಾತ್ರ ಅವರು ಸೌತ್ ಆಫ್ರಿಕಾ ಹೋಗ್ತಾರೆ ನಾಳೆ ಬಟ್ ಪರ ದಿನ ಹದಿನೈದು ದಿನ ಆಗಿರ್ತಾರೆ ಸೆಷನ್ಸ್ ನಾವು ಇಪ್ಪತ್ತೆರಡನೇ ತಾರೀಕಿಗೆ ಶುರುವಾಗುತ್ತೆ ಅದು ಮುಂಚೆ ಎಲ್ಲ ಮಾಹಿತಿ ತಗೊಂಡಲ್ಲಿ ಹೋಗ್ಬೇಕಾಗುತ್ತೆ ಅದಕ್ಕೆ ಒಂದು ಅವರ ಬದಲಿಗೆ ಫೋನಲ್ಲೇ ಮಾತಾಡಿಕೊಂಡು ನಾವು ಈ ವಿಚಾರಗಳೆಲ್ಲ ಮಾತಾಡ್ತಾ ನಿಮ್ಮ ಸಹಕಾರನೂ ಬೇಕಾಗುತ್ತೆ ಅಂತ ಕೇಳ್ತೀನಿ ಸಹಕಾರ ಹೆಂಗೆ ಅಂದರೆ ದಯವಿಟ್ಟು ಕಾರ್ಯಕರ್ತರು ಮತ್ತು ಮುಖಂಡರು ನನ್ನ ಬಂದು ಮಾತಾಡುವಾಗ ನಾನು ಸಿಗಲಿಲ್ಲ ಆದರೆ ದಯವಿಟ್ಟು ನೀವು ಮಲ್ಲೇಶ್ ದಲ್ಲಿಗೆ ಹೋಗಿದ್ದೇನೆ ಅದು ಏನಿದೆ ನನಗೆ ಹೇಳಿ ನಾವು ಮಾಡ್ತೀವಿ ಅದು ಇದೇ ನಿಂತ ಅಂತ ಹೇಳಬೇಕು ಜೆ ಡಿ ಎಸ್ ಪಕ್ಷ ನನಗೆ ಅಷ್ಟು ಪ್ರಾಬ್ಲಮ್ ಇಲ್ಲ ಎಲ್ಲರೂ ನನ್ನ ಜೊತೆಯಲ್ಲಿದ್ದಾರೆ ಬಿ ಜೆ ಪಿ ಕಾರ್ಯಕರ್ತರಿಗೆ ದಯವಿಟ್ಟು ನೀವು ಮುಟ್ಕಟ್ಟು ನೀವು ಸ್ವಲ್ಪ ಯಾಕಂದ್ರೆ ಯಾಕಂದ ಹೊಸಬರು ಒಂದೊಂದು ಸತಿ ಎಲ್ಲೋ ಒಂದು ಮಿಸ್ಟೇಕ್ ಆದರೆ ನಾವು ಅದನ್ನು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಎತ್ಕೊಂಡು ಹೋಗಿದೆ ನಮ್ಮ ಜೊತೆ ಇರ್ತಾರೆ ಏನಿದೆ ನಮಗೆ ಹೇಳಿ ನಾವು ಮಾಡ್ತೀವಿ ಅಂತ ಒಂದು ದಯವಿಟ್ಟು ಒಂದು ಕಿವಿ ಮಾತು ನಿಮ್ಮ ಫಾಲೋವರ್ಸ್ ಹೇಳೋದು ನಮ್ಗೆ ಇಷ್ಟ ಆಗುತ್ತೆ ಯಾಕಂದ್ರೆ ಎರಡು ಮೂರು ಕಡೆ ಒಂದು ಇದು ಆಲ್ರೆಡಿ ಇನ್ಸಿಡೆಂಟ್ಸ್ ಆಗಿದೆ ಮಲ್ಲೇಶ್ ಸಿಗ್ತಾ ಇಲ್ಲ ಮಲ್ಲೇಶ್ ನಮಗೆ ಬರಲಿಲ್ಲ ನಮಗಿದಕ್ಕೆ ಅಂತ ದಯವಿಟ್ಟು ಅದಕ್ಕೆ ಜಿಲ್ಲಾಧ್ಯಕ್ಷರು ಹೇಳ್ತೀನಿ ದಯವಿಟ್ಟು ಅದೇ ಜಿಲ್ಲಾಧ್ಯಕ್ಷರು ಹೇಳ್ತೀನಿ ಈ ಒಂದು ಪ್ರಾಬ್ಲಮ್ ಅಂತ ಸಾಲ್ವ್ ಮಾಡಿಕೊಟ್ಟೆ ಯಾಕಂದರೆ ಮೆಂಟಲಿ ನಾವು ಸ್ವಲ್ಪ ಡಿಸ್ಟರ್ಬ್ ಆದಾಗ నాకు ఇవే ఎత్వ తర్క సమన్వయే నో నేను జెడి ఎస్ పార్టీ అంత ధీనీ అంత నేను హే అ కరెక్ట్ అంటే ఎన్ డి అభ్యర్థి నాలుగు ఏకై ఆగ బి జెపి జె డి ఎస్ ఎరడూ పక్షలను ఒందా నోడ బట్ ఇంక స్వల్ప బిజెపి ఎన్నారూ గ దయవిట్టు ಜಿಲ್ಲಾಧ್ಯಕ್ಷರು ತಾಲೂಕು ಅಧ್ಯಕ್ಷರು ಎಲ್ಲ ಘಟಕದ ಅಧ್ಯಕ್ಷರು ಇದೊಂದು ಸ್ವಲ್ಪ ಕೋರ್ಡಿನೇಟ್ ಮಾಡಿಕೊಟ್ಟರೆ ನನಗೆ ಈಸಿಯಾಗಿದೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅದು ಬಿಟ್ಟು ಇದು ಮಿಕ್ಕಿದ್ದು ಇವಾಗ ನಾನು ಏನೇನು ಈ ಒಂದು ತಿಂಗಳಲ್ಲಿ ಏನೇನು ಕೆಲಸ ಮಾಡಿದ್ದೀನಿ ಎಲ್ಲ ನಿಮಗೆ ವಿವರವಾಗಿ ಹೇಳಿದ್ದೀನಿ ಮತ್ತು ಮಾನವಿಂದ ಜಾಸ್ತಿ ಪೊಲೀಸ್ ಸ್ಟೇಷನ್ ಮತ್ತು ರೆವಿನ್ಯೂ ಒಂದೊಂದು ಫೋನ್ ಬರ್ತಾನೆ ದಿನಕ್ಕೆ ಒಂದು ಎರಡು ಮೂರು ಫೋನ್ ಆದರೂ ಬರುತ್ತೆ ಅದಕ್ಕೆ ಅಡಿಷನಲ್ ಎಸ್ ಪಿ ಅವ್ರನ್ನ ಮಾತಾಡಿದ್ದೀನಿ ಎಸ್ ಪಿ ಅವ್ರನ್ನ ಮಗ ಎಸ್ ಪಿ ಅವ್ರಿಗೆ ಬಂದಿಲ್ಲ ಒಂದು ವಾರ ಅಷ್ಟೇ ಅಡಿಷನಲ್ ಎಸ್ ಪಿ ಅವ್ರು ಮಾತಾಡಿದ್ದೀನಿ ನೀವಿಬ್ಬರು ಕಂಡು ಒಂದ್ಸತಿ ಬಂದರೆ ಅಡಿಷ್ನಲ್ ಎಸ್ ಪಿ ಜೊತೆ ನಾನು ಮಾತಾಡ್ತೀನಿ ನೀವಿಬ್ಬರು ಇದ್ರೇನು ನಿಮಗೂ ಏನಾಗುತ್ತೆ ಅಂದರೆ ನಾನು ಮಲ್ಲೇಶ್ ಮಾಡಬೇಕು ಅಂತೀನಿಲ್ಲ ನೀವಿಬ್ಬರಲ್ಲಿ ಮತ್ತು ತಾಲೂಕು ಅಧ್ಯಕ್ಷ ಇಬ್ಬರೂ ಬಂದರೆ ನಾಲ್ಕು ನೀವು ನಾಲ್ಕು ನಾನು ಐದು ಜನ ಅದು ಅಪಾಯಿಂಟ್ಮೆಂಟ್ ಬೇಕಾದರೆ ಬೇಕಾದ್ರೆ ಮಂಗಳವಾರ ಯಾಕಂದ್ರೆ ಅವರೂ ಬರ್ತಾರೆ ನೀವು ಮತ್ತೆ ಅದು ಆಗುತ್ತೆ ನನಗೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಇನ್ನು ಬಿಕ್ಕಿತ್ತು ಐದು ವರ್ಷ ದಯವಿಟ್ಟು ಸಹಕಾರ ಕೊಡಿ ನನಗೆ ನಿಮಗೋಸ್ಕರ ನಾನು ಕೆಲಸ ಮಾಡಕ್ಕೆ ಸಿದ್ಧವಾಗಿದ್ದೀನಿ ಏನು ನಮ್ಮ ತಂದೆ ತಾಯಿ ಕೆಲಸ ಮಾಡ್ಕೊಂಡು ಬಂದಿದ್ದಾನೆ ಅದೇ ರೀತಿಯಲ್ಲಿ ನಾನು ಕೆಲಸ ಮಾಡ್ತೀನಿ ನಿಮ್ಮ ಏನು ಒಂದು ವಿಶ್ವಾಸ ನೀವು ಇಟ್ಕೊಂಡಿದ್ದೀರಾ ಅದನ್ನು ನಾನು ರಾಜಕೀಯವಾಗಿ ಅದರಾಗಲೂ ಬೇರೆ ಎಲ್ಲ ನಾನು ನಿಮ್ಮಗೋಸ್ಕರ ನಾನು ಕೆಲಸ ಮಾಡೋಕ್ಕೆ ಸಿದ್ಧವಾಗಿದ್ದೀನಿ ಅಂತ ಹೇಳ್ತಾ ನಾನು ಹೇಳಿ ಮಾತು ಮುಗಿಸ್ತಾ ಇದ್ದೇನೆ ಜೈ ಹಿಂದ್ ಜೈ ಕರ್ನಾಟಕ ಬಹಳ ಸವಿಸ್ತಾರವಾಗಿ ಎಲ್ಲರಿಗೂ ಅಭಿನಂದನೆ ಸಲ್ಲಿಸಿದ್ದಾರೆ ಈಗ ತಾಲೂಕು